ಗಂಗಾವತಿ ನಗರದ ಶ್ರೀಕೃಷ್ಣ ದೇವರಾಯ ಭವನದಲ್ಲಿ ಭಾನುವಾರದಂದು New Bright karate sports academy ಮತ್ತು ಜವಾನ್ ಕರಾಟೆ ಸ್ಪೋರ್ಟ್ಸ್ ಅಸೋಸಿಯೇಷನ್ ವತಿಯಿಂದ ಕರಾಟೆ ವಿದ್ಯಾರ್ಥಿಗಳಿಗೆ ಬ್ಲಾಕ್ ಬೆಲ್ಟ್ ಅನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ವೇದಿಕೆ ಮೇಲಿನ ಗಣ್ಯರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಚಾಲನೆಯನ್ನ ಕೊಟ್ಟರು. ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದ ನಗರಸಭೆಯ ಸದಸ್ಯ ಉಸ್ಮಾನ್ ಬೀಚ್ ಕತ್ತಿಯವರು, ಮನುಷ್ಯನಿಗೆ ಆರೋಗ್ಯ ಬಹಳ ಮುಖ್ಯವಾದದ್ದು. ವಿದ್ಯಾರ್ಥಿಗಳು ಸ್ಪೋರ್ಟ್ಸ್ಗಳಲ್ಲಿ ಭಾಗವಹಿಸೋದ್ರಿಂದ ಹೆಲ್ತ್ is wealth ಎಂಬಂತೆ ಆರೋಗ್ಯವಂತನಾಗುತ್ತಾನೆ. ದೇಹ ಸದೃಢತೆಗೆ ಸಹಕಾರಿಯಾಗುತ್ತದೆ. ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಶಿಕ್ಷಣ ಪಡೆದಂತಾಗುತ್ತದೆ ಎಂದು ಹೇಳಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕೊಪ್ಪಳ ಸುಜಾತ ಮಾತನಾಡಿ, ಮನುಷ್ಯನಿಗೆ ಆರೋಗ್ಯವೇ ಭಾಗ್ಯ. ವಿಶೇಷವಾಗಿ ಮಹಿಳೆಯರು ತಮ್ಮ ಆತ್ಮರಕ್ಷಣೆಗಾಗಿ ಕರಾಟೆ ಕಲಿಯೋದು ಪ್ರಸ್ತುತ ದಿನಗಳಲ್ಲಿ ಅತ್ಯವಶ್ಯಕ. ಕರಾಟೆಯಂತಹ ಸ್ಪೋರ್ಟ್ಸ್ ಕಾರ್ಯಕ್ರಮಗಳಿಗೆ ಭಾಗವಹಿಸಲು ಪಾಲಕರು ಮುಖ್ಯವಾದ ಪಾತ್ರ ವಹಿಸಬೇಕು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಹಕಾರ ಸಂಘದ ಉಪ ನಿರ್ದೇಶಕಿ ಸಂಗೀತ ಮಾತನಾಡಿದ್ದು, ಶಿಕ್ಷಣ ರಂಗಗಳಲ್ಲಿ ಒಂದಾದ ಕರಾಟೆ ಸ್ಪೋರ್ಟ್ಸ್ನಂತಹ ಕ್ರೀಡೆಗಳಲ್ಲಿ ಭಾಗವಹಿಸಿದಾಗ ಮಕ್ಕಳು ಕ್ರಿಯಾಶೀಲರಾಗುತ್ತಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರಾಟೆ ಶಿಕ್ಷಕರಾದ ಅನ್ವರ್ ಪಾಷಾ, ಸೈಯದ್ ಬಿಲಾಲ್, ಕೇದಾರನಾಥ, ಲಿಂಗಪ್ಪ, ನಜೀರ್ ಸಾಬ್, ವಿದ್ಯಾರ್ಥಿಗಳು ಹಾಗೂ ಪಾಲಕರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಕರಾಟೆ ಪ್ರದರ್ಶನ ಜರುಗಿತು. ವರದಿ ಶರಣಪ್ಪ, ಗಂಗಾವತಿ.
ಈ ಒಂದು ಅದ್ಭುತವಾದ ಸಮಾರಂಭವನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಮಕ್ಕಳ ಅದ್ಭುತ ಪ್ರತಿಭೆಗಳು ಮತ್ತು ಇಲ್ಲಿ ಆ, ಒಂದು ಸರ್ ಹೇಳಿದ್ರು ಸೌಂಡ್ ಮೈಂಡ್ ಇನ್ ಸೌಂಡ್ ಬಾಡಿ ಅಂತ. ಅಂದ್ರೆ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಕೇವಲ ಪಠ್ಯ ಅಷ್ಟೇ ಅಲ್ಲ, ಪಠ್ಯೇತರ ಚಟುವಟಿಕೆನೂ ಅಗತ್ಯವಾಗಿರುತ್ತೆ. ಆ, ವಿ- ಶಿಕ್ಷಣದ ಜೊತೆಗೆ ಈ ಒಂದು ಆ, ಪಠ್ಯೇತರ ಚಟುವಟಿಕೆಯಲ್ಲಿ ಅವರು ಭಾಗಿಯಾಗಿದ್ರೆ ಅವರು ಕ್ರಿಯಾಶೀಲರಾಗಿ ತಮ್ಮ ಒಂದು ಕೆಲಸದಲ್ಲಿ, ಓದಿನಲ್ಲಿ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಬಹುದು. ಅದೇ ರೀತಿ ಈಗ ಲಿಂಗ ಸಮಾನತೆ ಅಂತ ನೋಡಿದಾಗ ಇಲ್ಲಿ ಮ- ವಿದ್ಯಾರ್ಥಿನಿಯರು ಕೂಡ ಅಷ್ಟೇ, ವಿದ್ಯಾರ್ಥಿಗಳು ಅಷ್ಟೇ ಪ್ರಮಾಣದಲ್ಲಿ, ಅಂದ್ರೆ ಲಿಂಗ ಸಮಾನತೆ ನಮಗೆ ಕಾಣಿಸಿತು. ನಾವು ಮಹಿಳಾ ಇಲಾಖೆಯಿಂದ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಲಿಂಗ ಸಮ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಒಂದು ಅಭಿಯಾನ ಇದೆ. ಅದು ಮಕ್ಕಳಿಗೂ ಕೂಡ ನೀವು ಪಾಲಕರು ಅಷ್ಟೇ ಒಂದು ಆದ್ಯತೆಯಿಂದ ಅವ್ರಿಗೆ ಈ ಒಂದು ಕರಾಟೆ ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕೆ ಪ್ರೋತ್ಸಾಹ ನೀಡಿದಿರಿ. ಎಲ್ಲ ಮಾತೃ ಹೃದಯಗಳಿಗೆ ನಾ ಈ ಒಂದು ಸಮಾರಂಭದಲ್ಲಿ ಪಾಲಕರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲು ಇಚ್ಛಿಸುತ್ತೇನೆ. ಆ, ಹೆಣ್ಣು ಮಕ್ಕಳಿಗೂ ಕೂಡ ಅಷ್ಟೇ ಆದ ಸೆಲ್ಫ್ ಡಿಫೆನ್ಸ್. ಈಗ ಹೆಣ್ಮಕ್ಳು ಈಗ ಆಧುನಿಕ ಜಗತ್ತಿನಲ್ಲಿ ಹೊರ ಪ್ರಪಂಚದಲ್ಲಿ ಅವರು ಆರ್ಥಿಕವಾಗಿ ಸಬಲರಾಗಿ ಅವರು ಕೂಡ ಪುರುಷರಷ್ಟೇ ಸಮಾನರಾಗಿ ಎಲ್ಲಾ ಕ್ಷೇತ್ರದಲ್ಲಿ ಮುಂದುವರಿಬೇಕಾದ್ರೆ, ಅವರು ಹೊರಗಿನ ಪ್ರಪಂಚದಲ್ಲಿ ಕಾಲಿಡ್ಬೇಕು ಅಂದ್ರೆ ಅವ್ರಿಗೆ ಸೆಲ್ಫ್ ಡಿಫೆನ್ಸ್, ಅವರ ರಕ್ಷಣೆ ಅವರು ಮಾಡ್ಕೊಳ್ಬೇಕಂದ್ರೆ ಈ ಒಂದು ಕರಾಟೆ ಶಿಕ್ಷಣ ಅವ್ರಿಗೆ ಈಗಿಂದ ನೀಡಿರೋ ಆ, ಅಗತ್ಯ ಅವ್ರಿಗೆ ಈ ಒಂದು ವಿದ್ಯೆ ಅದು ಅದು ಎಲ್ಲರಿಗೂ ನಮಗೆ ಅನ್ಸುತ್ತೆ, ನಾವ್ಯಾಕೆ ಕಲ್ತಿಲ್ಲ ಕರಾಟೆ ಅಂತ. ಈಗಿನ ಮಕ್ಕಳು ಕಲಿತಾ ಇದ್ದಾರಲ್ಲ, ಅದು ತುಂಬಾ ಹೆಮ್ಮೆಯ ಸಂಗತಿ ಅನ್ಸಿತ್ತು, ಅದು ಅದ್ಭುತ ಕ್ಷಣ ಅನ್ಸಿತ್ತು. ಆ, ಇದು ಎಲ್ಲರಿಗೂ ಬರಲ್ಲ. ಅವ್ರ ತಾಯಿಯವರು ಪ್ರೋತ್ಸಾಹ ನೀಡಿದ್ದಕ್ಕೆ ಅವರು ಒಂದು ಈ ಒಂದು ಅವಿಸ್ಮರಣೀಯ ಕ್ಷಣ ಕೂಡ ಅವರು ಇವತ್ತ ನೋಡ್ಬೇಕಾ.
ಮಾನಸಿಕ ಮತ್ತು ಬೌದ್ಧಿಕ ಬೆಳವಣಿಗೆಗೆ ಈ ಕರಾಟೆ ತರಗ ತರಬೇತಿ ತುಂಬ ಚಂದ ಅಂತ ಒಂದೆರಡು ಮಾತನ್ನು ಹೇಳ ಬಯಸುತ್ತೇನೆ. ಏನ್ರಿ, ಸ್ತ್ರೀ ಸ್ವಾತಂತ್ರ್ಯ ಅರ್ಹತೆ ಎಂದು ಮಹಿಳೆಯರನ್ನ ತುಂ ಬರೀ ನಾಲ್ಕು ಗೋಡೆಗೆ ಮಾತ್ರ ಸೀಮಿತವಾಗಿ ಇಟ್ಕೊಂಡಿದ್ರು. ಆದರೆ ಇಲ್ಲಿ ಕರಾಟೆ ಕ್ಲಾಸಲ್ಲಿ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ, ಸ್ತ್ರೀ ಸ್ವಾತಂತ್ರ್ಯ ಅರ್ಹತೆ ಎಂದು ಮನೆಯಿಂದ ಹೊರಗೆ ತರದು, ಎಲ್ಲ ಮಕ್ಕಳಿಗೆ ಅಂತೂ ಸ್ತ್ರೀಯರಿಗೂ ಸಹ ಸಮನಾದ ಅವಕಾಶ ನೀಡಿ. ಇವಾಗ ಹುಮಾಯೂನ್ ಅನ್ನೋ ಒಬ್ಳು ವಿದ್ಯಾರ್ಥಿ ಇದ್ದಾಳಲ್ಲ, ಅವ್ರು ಜಿಲ್ಲಾ ಮಟ್ಟದ ಪ್ರಶಸ್ತಿಯಲ್ಲಿ ಆಯ್ಕೆಯಾಗಿದ್ದಾರೆ. ಅಂದ್ರೆ ನಮ್ಗೆ ಏನ್ ಗೊತ್ತಾಗುತ್ತೆ, ಸ್ತ್ರೀ ಸ್ವಾತಂತ್ರ್ಯ ಅರ್ಹತೆ ಎಂದು ಇಲ್ಲಿ ಕರಾಟೆ ತರಗತಿಯಲ್ಲಿ ನಮ್ಗೆ ಗೊತ್ತಾಗ್ತಾ ಇದೆ. ಆದ್ದರಿಂದ ಇವತ್ತಿನ ದಿನ ಈ ರೀತಿ ಉನ್ನತ ಮಟ್ಟಕ್ಕೆ ಬೆಳವಣಿಗೆ ಆಗಲು ಸಹಕಾರಿಯಾದಂತಹ ಎಲ್ಲ ಗುರುಗಳಿಗೆ ಅಭಿನಂದನೆಗಳನ್ನ ಹಾಗೂ ಪಾಲಕರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಇಷ್ಟು ಹೇಳಿ ನಾನು ಚಿಕ್ಕ.
ಅಂದರೆ ಅವರಿಗೆ ಉತ್ತಮವಾದ ಶಿಕ್ಷಣ ಮತ್ತು ತರಬೇತಿ ಎಂದು ಹೇಳುತ್ತಾ, ಈಗ ಇವರ ಪಾಲಕರು ವೇದಿಕೆ.
ಚಪ್ಪಾಳೆ, ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ, ಚಪ್ಪಾಳೆ ಚಪ್ಪಾಳೆ, ವೀರ ವನಿತೆಯರ ಚಪ್ಪಾಳೆ, ಚಪ್ಪಾಳೆ ಚಪ್ಪಾಳೆ.
ವೇದಿಕೆ ಮೇಲೆ ಆಸೀನರಾದ ಸೇರ್ತಕ್ಕಂಥ ಇಲ್ಲಿ ಕರಾಟೆ ಬ್ಲ್ಯಾಕ್ ಬೆಲ್ಟ್ ಅನ್ನು ಸ್ವೀಕರಿಸಿದ ಅವರ ಪಾಲಕರೇ, ಇವತ್ತು ಒಂದು ಚಿಕ್ಕ ವೇದಿಕೆ ಇದೆ, ಚಿಕ್ಕ ವೇದಿಕೆ ಇದೆ. ಆದರೆ ಇಲ್ಲಿ ನಾನು ಏನು ನೋಡ್ತಾ ಇದ್ದೀನಿ ಅಂದರೆ, ಸುಮಾರು ಮೂವತ್ತು ವರ್ಷ ಮೂವತ್ತೈದು ವರ್ಷ ಹಿಂದೆ ನಾನು ಒಂದು ಕ್ರೀಡೆಯಲ್ಲಿ ನಾನು ಪಾಲ್ಗೊಂಡಿದ್ದೆ. ಆ ದಿನಗಳು ನನಗೆ ಇವತ್ತು ನೆನಪು ಬಂತು. ಆರೋಗ್ಯವೇ ಭಾಗ್ಯ ಅಂತ ಒಂದು ಮೊದಲಿನ ಒಂದು ಪ್ರೊವರ್ಬ್ ಇದೆ. ಅದೇ ರೀತಿಯಾಗಿ health is wealth, health is wealth. ಮನುಷ್ಯ ಜೀವನದಲ್ಲಿ ಏನು ಗಳಿಸಿಲ್ಲ ಅಂದ್ರೆ ಗಳಿಸಿಲ್ಲ ಅಂದ್ರೆ ಪರವಾಗಿಲ್ಲ, ತನ್ನ ಆರೋಗ್ಯ ಹೆಲ್ತನ್ನು ಕಾಪಾಡಬೇಕು. ಈ ಸಂಸ್ಥೆ ಸಂಸ್ಥೆಯಿಂದ ಮಕ್ಕಳು ಕರಾಟೆ ತರಬೇತಿಯನ್ನು ಪಡೆದು ತಮ್ಮ ಮುಂದಿನ ಜೀವನದಲ್ಲಿ ತಾವು ಹೇಗೆ ಡಿಫೆನ್ಸ್ ಮಾಡ್ಕೋಬೇಕು. ಏನೋ ಈಗ ವಾತಾವರಣ ತುಂಬ ಕೆಟ್ಟದಿದೆ, ಜನರಲ್ಲಿ ತಾಳ್ಮೆ ಇಲ್ಲ, ಜನರಲ್ಲಿ ವಿದ್ಯಾಭ್ಯಾಸ ಕೂಡ ಕಮ್ಮಿ ಇದೆ. ಆದರೆ ಇಂತಹ ವಾತಾವರಣದಲ್ಲಿ ನಾವು ನಮ್ಮ ಸೆಲ್ಫ್ ಡಿಫೆನ್ಸ್ ಹೇಗೆ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬಹುದು ಅಂತ ಒಂದು ಕಲೆ ಅದೇ ಕರಾಟೆ. ಒಂದು ಸೇಯಿಂಗ್ ಇದೆ, if wealth is lost, nothing is lost. Lost, something is lost. Character ಅಂದ್ರೆ ಗುಣಗಳನ್ನು ಕಾಪಾಡಿಕೊಂಡು ಹೋಗ್ಬೇಕು. ಕ್ಯಾರೆಕ್ಟರ್ ಇಂದ ಮನುಷ್ಯನನ್ನು ನಾವು ಗುರುತಿಸಬಹುದು. ಈ ವೇದಿಕೆ ಮುಖಾಂತರ ನಮ್ಮ ಅಕ್ಕ ತಂಗಿಯರಿಗೆ, ಯಾಕಂದ್ರೆ ಮೆಜಾರಿಟಿ ನಮ್ಮ ಅಕ್ಕ ತಂಗಿಯರು ಕಾಣ್ತಿದ್ದಾರೆ, ಅವರಿಗೆ ಒಂದು ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೊರಗಿಂದ ದುಡ್ಕೊಂಬಂದು ಸಂಸಾರ ನಡೆಸಲಿಕ್ಕೆ ಪ್ರಯತ್ನ ಮಾಡ್ತಾರ. ಆದರೆ ಮನೆಯಲ್ಲಿ ಏನ್ ತಾಯಿ ಇರ್ತಾರಲ್ಲ, ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗಿ ಅವ್ರ ಡ್ರೆಸ್ ಇದೆ, ಅವ್ರ ಎಜುಕೇಶನ್ ಇದೆ, ಇದು ಮುಖ್ಯವಾಗಿ ನಮ್ಮ ತಾಯಂದಿರು, ನಮ್ಮ ಅಕ್ಕ ತಂಗಿಯರು ಅದು ಪಾಲನೆ ಮಾಡ್ತಾರೆ. ಆದರೆ ಈಗ ನಮ್ಮ ತಾಯಂದಿರಲ್ಲಿ ಒಂದು ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಮೊಬೈಲ್ ಮೊಬೈಲ್ ಏನು ಬಂದಿದೆಲ್ಲ, ಅದರಿಂದ ಹುಡುಗರು ತುಂಬಾ ಹಾಳಾಗ್ತಿದ್ದಾವೆ. ಅದು ಸ್ವಲ್ಪ ತಾವು ಕೇರ್ ತಗೋಬೇಕು. ಈಗ ಸ್ಟೂಡೆಂಟ್ಸ್ ಏನಿದಾರಲ್ಲ, ಈಗ ಬ್ಲ್ಯಾಕ್ ಬೆಲ್ಟ್ ಬ್ಲ್ಯಾಕ್ ಬೆಲ್ಟ್ ತಗೊಂಡಿದ್ದಾರೆ. ಇದರಲ್ಲಿ one dan, two dan, three dan ಅಂತ ಬರ್ತಾವ, ಹೌದಾ? ಮುಂದೆ ಇನ್ನ ಪ್ರಮೋಷನ್ಸ್ ಇರ್ತಾವ. ತಾವು ಗಂಗಾವತಿಯಲ್ಲಿ ಹುಟ್ಟಿದಿರಿ, ಗಂಗಾವತಿಯಲ್ಲಿ ಬೆಳೆದಿದ್ದೀರಿ, ಗಂಗಾವತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದೀರಿ. ಫಾರ್ ಎಕ್ಸಾಂಪಲ್, ಈಗ ಶರಣಬಸವೇಶ್ವರ ಕ್ಯಾಂಪ್ ಅಂತ ಒಬ್ಬ ನಮ್ಮ ಹುಡುಗರ ಹೆಸರು ಹೇಳಿದ್ರು. ಇದೇ ರೀತಿಯಾಗಿ ಗಂಗಾವತಿ ನಗರದಲ್ಲಿ ಹುಟ್ಟಿ, ಗಂಗಾವತಿ ನಗರದಲ್ಲಿ ಹುಟ್ಟಿ ನನಗೆ ಅಲ್ಲ ಪರಮಾತ್ಮ ನ್ಯಾಷನಲ್ ಲೆವೆಲ್ ಆಡಿಸ್ಬೇಕಂತ. थोड़ा मेरी बात को गौर सुनिए माँ, मेरी माँ बहने, हेलो, मेरी बहनें सुनिए. ಅವರು ನ್ಯಾಷನಲ್ ಲೆವೆಲ್ ನಾನು ಆಡ್ಬೇಕಂತ ಪ್ರಾರ್ಥನೆ ಮಾಡಿದ್ರು. ಅವ್ರು ಗುಲ್ಬರ್ಗ ಗುಲ್ಬರ್ಗ ಯೂನಿವರ್ಸಿಟಿ ಕೂಡ ಆಡಿದ್ರು, then Dasara ಕೂಡ ಆಡಿದ್ರು. ಅವ್ರು ಏನಂದ್ರೆ, ನಾನು ಚಿಕ್ಕ ಪುಟ್ಟ ಆಡಕ್ಕೆ ನನಗೆ ಆಗ್ತಿಲ್ಲ ಅಲ್ಲ, ನನಗೆ ನ್ಯಾಷನಲ್ ಲೆವೆಲ್ ಆಡಿಸು ಅಂತ ಪ್ರಾರ್ಥನೆ ಮಾಡಿದ್ರು. ಅಲ್ಲ ಪರಮಾತ್ಮ ಏನು ಮಾಡಿದ್ರು ಅವ್ರಿಗೆ ಇಂಟರ್ನ್ಯಾಷನಲ್ ಲೆವೆಲ್ ಆಡಿಸಿದ್ರು. ಗಂಗಾವತಿ ನಗರದಲ್ಲಿ ಗಂಗಾವತಿ ಮೇ ಪೈದಾ ಹೋಕೆ ಇಂಟರ್ನ್ಯಾಷನಲ್ ಅಂದ್ರೆ ನಮ್ಮ ಭಾರತ ದೇಶ ದೇಶ ಪರವಾಗಿ ಅವರು ಆಡಿದ್ರು. ಈಗ ಅವರು ತೆಲಂಗಾಣದಲ್ಲಿ ವಾಲಿಬಾಲ್ ಕೋಚರ್ ಆಗಿದ್ದಾರೆ. ಈ ಮಾತು ಯಾಕೆ ಇಲ್ಲಿ ವೇದಿಕೆ ಮುಖಾಂತರ ಯಾಕೆ ಹೇಳಿ, ಹುಟ್ಟಿದ್ದೀನಿ, ಇಲ್ಲಿ ಬೆಳೆದಿದ್ದೀನಿ, ನಾನು ಈಗ ಗಂಗಾವತಿಯಲ್ಲಿ ಬ್ಲ್ಯಾಕ್ ಬೆಲ್ಟ್ ತಗೊಂಡಿದ್ದೀನಿ, ನಾನು ನ್ಯಾಷನಲ್ ಅಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ನಾನು ಹೋಗ್ಬೇಕು, ನನ್ನ ದೇಶವನ್ನು ನಾನು ಅಲ್ಲಿ ಅಲ್ಲಿ ನಾನು ಗುರುತಿಸಬೇಕು ಅಂತ ನಿಮ್ಮ ನಿಮ್ಮಲ್ಲಿ ಬರಬೇಕು. ಇದು ಎಲ್ಲ ಬರ್ಬೇಕಂದ್ರೆ ನಿಮ್ಮ ಟ್ಯಾಲೆಂಟ್, ನಿಮ್ಮ ಟ್ಯಾಲೆಂಟ್ ನೀವು ನೀವು ಡೈಲಿ ಬೆಳಗ್ಗೆ ಎದ್ದು ಏನು ಓದ್ತೀರಿ, ಜಾಸ್ತಿ ಇದ್ರೆ ಆರೋಗ್ಯ ಚೆನ್ನಾಗಿರ್ತದೆ. ನನ್ನ ವಯಸ್ಸಿನ ಕೆಲವು ಐವತ್ತೆರಡು ವರ್ಷದ ಜನರು, ಯುವಕರು ಆಗಲಿ ಮನೆಯಲ್ಲಿ ಕೂತಿಲ್ಲ.
ನನ್ನ ವಾರ್ಡಲ್ಲಿ ಜನರಿಗೆ fruit supply, hall supply, kit supply, mass supply ಎಲ್ಲ ನಾನು ಮಾಡಿದೆ. ಯಾಕೆ ಮಾಡಿದೆ ಅಂದರೆ ನನ್ನ ಇಮ್ಯುನಿಟಿ ಪವರ್ ನನ್ನ ಜಾಸ್ತಿ ಇದೆ. ಎಲ್ಲರಿಗೆ ಐವತ್ತು ವರ್ಷ ದಾಟಿದ ಮೇಲೆ ಶುಗರ್ ಏನಿದೆ, ಲೋ ಶುಗರ್ ಇದೆ. ನನಗೆ ಬಿ ಪಿ ಇಲ್ಲ. ಯಾಕೆ ಬಿ ಪಿ ಇಲ್ಲ ಅಂದರೆ ನಾನು ಜಾಸ್ತಿ ಟೆನ್ಷನ್ ತೊಗೊಳಕ್ಕೆ ಹೋಗಿಲ್ಲ. ಯಾವ್ದಾದ್ರು ಇರಲಿ ಆಗ್ತದೆ. ಈ ವೇದಿಕೆ ಮುಖಾಂತರ ನಮ್ಮ ಕರಾಟೆ.